Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ಮಕ್ಕಳೇ, ಎಲ್ಲರೂ ಕೂಡ ನಾಳೆ ನಡೆಯುವಂಥ ಪೊಲಿಟಿಕಲ್ ಸೈನ್ಸ್ ರಾಜ್ಯಶಾಸ್ತ್ರ ಎಕ್ಸಾಮಿಗೆ ರೆಡಿ ಆಗ್ತಾ ಇದ್ದೀರಿ. ಸೊ ಈ ಎಕ್ಸಾಮಿಗೆ ಯಾವ್ಯಾವ ಪ್ರಶ್ನೆಗಳನ್ನ ಓದಬೇಕು, ಯಾವ್ದು ಇಂಪಾರ್ಟೆಂಟು ಅನ್ನೋದನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ತುಂಬ ಜನಕ್ಕೆ ವೀಡಿಯೋಗಳು ಸಿಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋದ ಕಮೆಂಟಲ್ಲಿ ಬಹು ಆಯ್ಕೆ ಪ್ರಶ್ನೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, ಒಂದು ಅಂಕ, ಅದರಲ್ಲೂ ಬಹುಮುಖ್ಯವಾಗಿ ಒಂದು ಅಂಕದ ಪ್ರಶ್ನೆಗಳು. ನೆಕ್ಸ್ಟು ನಿಮಗೆ ನಾನೇನು ಬಹು ಆಯ್ಕೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ, ಒಂದು ಅಂಕದ ಪ್ರಶ್ನೆಗಳು ಕೊಟ್ಟಿದ್ದೀನಲ್ಲ, ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಈ ಬಹು ಆಯ್ಕೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ ವಿಡಿಯೋನ ಮಾಡುವಾಗ ಪ್ರಮುಖವಾಗಿ ಬರುವಂತಹ ದಿನಾಚರಣೆಗಳು, ಪ್ರಮುಖವಾಗಿ ಬರುವಂತಹ ಮೊದಲ ವ್ಯಕ್ತಿಗಳು, ಪ್ರಮುಖವಾಗಿ ಕೆಲವೊಂದು ಇಸ್ವಿಗಳು, ಅಥವಾ ಪ್ರಮುಖವಾಗಿ ಕೆಲವೊಂದು ವ್ಯಕ್ತಿಗಳಿಗೆ ಇರುವಂತಹ ಬಿರುದುಗಳು, ಅಥವಾ ಕೆಲವೊಂದು ಒಪ್ಪಂದಗಳು, ಜಾಸ್ತಿ ಏನಿಲ್ಲ, ಒಂದು ಐದೈದಿದೆ ಅಷ್ಟೇ, ಆರಾಮಾಗಿ ನೋಡ್ಕೊಳ್ಬೋದು. ನೀವು ಅಷ್ಟನ್ನು ನೋಡ್ಕೊಳ್ಳೋದ್ರಿಂದ ಕೆಲವೊಂದು ಪದಗಳು ಯಾವ ಮೂಲ ಪದದಿಂದ ಬಂದಿದೆ, ಈ ರೀತಿಯಾಗಿ ಒಂದಿಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದೀನಿ. ಒಂದು ಇಪ್ಪತ್ತಕ್ಕಿಂತ ಕಡಿಮೆ ಅಂತಲೇ ಹೇಳ್ಬೋದು, ಕಡಿಮೆ ಪ್ರಶ್ನೆಗಳನ್ನೇ ಕೊಟ್ಟಿದ್ದೀನಿ. ಅದನ್ನು ನೋಡ್ಕೊಂಡಿದ್ದೇ ಆದರೆ ನಿಮಗೆ ಮೊದಲ ಈ ಇಪ್ಪತ್ತು ಅಂಕಗಳೇನಿರುತ್ತೆ, ಬಹು ಆಯ್ಕೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೀರಿ ಒಂದು ಅಂಕ, ಅಲ್ಲಿ ಯಾವುದು ಬರುತ್ತೆ ಅನ್ನೋ ಕನ್ಫ್ಯೂಷನ್ ಬರಲ್ಲ, ನೀಟಾಗಿ ಅರ್ಥ ಆಗುತ್ತೆ. ಅದು ಅಲ್ಲದೆ ನಿಮಗೆ ಸ್ಕೋರ್ ಮಾಡೋರಿಗೂ ಕೂಡ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಬಹು ಆಯ್ಕೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೀರಿ ಒಂದು ಅಂಕ ಅಪ್ಲೋಡ್ ಮಾಡಿದ್ರೂ ಕೂಡ ನಿನ್ನೆ ಮತ್ತೆ ಒಂದು ಅಂಕದ ಪ್ರಶ್ನೆಗಳನ್ನ ಕೊಟ್ಟಿದ್ದೀನಿ. ಆ ಒಂದು ಅಂಕದ ಪ್ರಶ್ನೆಗಳು ಹೇಗಿದೆ ಅಂತ ಹೇಳಿದ್ರೆ, ಬರೀ ಒಂದು ವಿಡಿಯೋದಲ್ಲಿ ಎಲ್ಲ ಪ್ರಶ್ನೆಗಳು ಕವರ್ ಆಗೋ ರೀತಿದೆ. ಅಂದರೆ ಅದು ಒಂದು ಅಂಕದ ಪ್ರಶ್ನೆಗಳು ಒಂದು ವಿಡಿಯೋದಲ್ಲಿ ಬಹು ಆಯ್ಕೆ ಪ್ರಶ್ನೆನೂ ಇದೆ, ಬಿಟ್ಟ ಸ್ಥಳನೂ ಇದೆ, ಹೊಂದಿಸಿ ಬರೆಯೋರೂ ಇದೆ, ಒಂದು ಅಂಕನೂ ಇದೆ. ಸೊ ಈ ರೀತಿಯಾಗಿ ಎಲ್ಲ ಕವರ್ ಆಗಿದೆ. ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಅದೇ ರೀತಿ ಎರಡು ಅಂಕ, ಐದು ಅಂಕ, ಹತ್ತು ಅಂಕ ಎಲ್ಲವನ್ನ ಕೊಟ್ಟಿದ್ದೀನಿ. ಹತ್ತು ಅಂಕದ ಪ್ರಶ್ನೆಗಳನ್ನ ಓದ್ಕೊಳ್ಳೋದು ಕಷ್ಟ. ನಾವು ಕೊಡುವಂಥ ನಾಲ್ಕು ಪ್ರಶ್ನೆಗಳಲ್ಲಿ ಎರಡೇ ಪ್ರಶ್ನೆಗೆ ಅಟೆಂಡ್ ಮಾಡಿದ್ರೆ ಸಾಕು. ನೀವು ಬೇರೆ ಸಬ್ಜೆಕ್ಟಲ್ಲಿ ಕೊಟ್ಟಿದ್ರಲ್ಲ, ಅದೇ ರೀತಿ ಇಲ್ಲೂ ಕೂಡ ಇಂಪಾರ್ಟೆಂಟ್ ಕೊಡಿ, ಯಾವುದು ಓದ್ಕೊಳ್ಬೇಕು ಅಂತ ಪೊಲಿಟಿಕಲ್ ಸೈನ್ಸಿಗೆ ಅಂತ ನೀವು ಕೇಳ್ತಾ ಇದ್ದೀರಿ. ಮಕ್ಕಳೇ, ನಾನು ಆಲ್ರೆಡಿ ಹತ್ತು ಅಂಕಕ್ಕೆ ಗ್ಯಾರಂಟಿ ಪ್ರಶ್ನೆಗಳು ಯಾವುದು ಅನ್ನೋದನ್ನು ಕೊಟ್ಟಿದ್ದೀನಿ. ಅಂದರೆ ಅಲ್ಲೂ ಕೂಡ ಬ್ಯಾಕಪ್ ಕ್ವಶನ್ಸು ಕೊಟ್ಟಿದ್ದೀನಿ. ಇದು ಬಂದಿಲ್ಲ ಅಂದರೆ ಇದು ರೆಡಿ ಇರಿ, ಆ ರೀತಿ ಬ್ಯಾಕಪ್ ಕ್ವಶನ್ಸು ಕೊಟ್ಟಿದ್ದೀನಿ. ಹಾಗಾಗಿ ಹತ್ತು ಅಂಕಕ್ಕೆ ಯಾವುದು ಓದ್ಕೊಳ್ಬೇಕು ಅನ್ನೋದನ್ನು ಪರ್ಟಿಕ್ಯುಲರಾಗಿ ಹೇಳ್ಬಿಟ್ಟಿದ್ದೀನಿ ವಿತ್ ಆನ್ಸರ್. ಅದಕ್ಕೋಸ್ಕರ ಒಂದೇ ವೀಡಿಯೋದಲ್ಲಿ ಆನ್ಸರ್ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಪಾರ್ಟ್ ಒನ್, ಪಾರ್ಟ್ ಟು ಅಂತ ಮಾಡಿದ್ದೀನಿ. ಐದು ಅಂಕದ್ದು ಕೂಡ ಪಾರ್ಟ್ ಒನ್, ಪಾರ್ಟ್ ಟು. ನೀವು ಜ ಅತಿ ಹೆಚ್ಚು ಕ್ವಶನ್ಸ್ಗಳನ್ನ ನಾನು ನಿಮಗೆ ಕೊಟ್ಟಿಲ್ಲ, ಕಡಿಮೆನೇ ಕೊಟ್ಟಿದ್ದೀನಿ. ಬಟ್ ಒಂದು ಬಂದಿಲ್ಲ ಅಂದರೆ ಇನ್ನೊಂದು ಓದ್ಕೊಂಡಿರಬೇಕು ಅನ್ನುವಂತಹ ಕ್ವಶನ್ಸ್ಗಳನ್ನ ಪ್ರಿಪೇರ್ ಮಾಡಿ ಅನಲೈಸ್ ಮಾಡಿ ಕೊಟ್ಟಿದ್ದೀನಿ. ಹಾಗಾದರೆ ಈ ವಿಡಿಯೋನ ಯಾಕೆ ಮಾಡ್ತಿರೋದು ಅಂತ ಹೇಳಿದ್ರೆ, ಒಂದು ಸಲ ಹತ್ತು ಅಂಕದ ಪ್ರಶ್ನೆಗಳು ಬಹುಮುಖ್ಯವಾಗಿರೋದ್ರಿಂದ ನೀವು ರೆಡಿ ಆಗಿದ್ದೀರೋ ಇಲ್ವೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಂದು ಸಲ ನೋಡ್ಕೊಳ್ತಾ ಹೋದರೆ ನೀವು ರೆಡಿ ಆಗಿಬಿಡ್ತೀರಿ ಅನ್ನೋ ಕಾರಣಕ್ಕೆ ನಾನು ಒಂದೊಂದು ಪ್ರಶ್ನೆಗೂ ಒಂದೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಕಾರಣ ಇಲ್ಲಿ ನೋಡಿ, ಮಾದರಿ ಪ್ರಶ್ನೆ ಪತ್ರಿಕೆ ಮೂರರಲ್ಲಿ ರಾಜಕೀಯ ಪಕ್ಷಗಳ ಕಾರ್ಯಗಳನ್ನು ವಿವರಿಸಿ, ಇನ್ನೊಂದು ಪೇಪರಲ್ಲಿ ರಾಜ್ ಭಾರತ ಚುನಾವಣಾ ಆಯೋಗದ ರಚನೆ ಮತ್ತು ಕಾರ್ಯಗಳನ್ನು ವಿವರಿಸಿ, ಮತ್ತೊಂದು ಪೇಪರಲ್ಲಿ ಭಾರತದ ಪಕ್ಷ ಪದ್ಧತಿಯ ಸ್ವರೂಪವನ್ನು ವಿವರಿಸಿ ಅಂತ ಇದೆ. ಹಾಗಾದರೆ ಇಂಪಾರ್ಟೆಂಟ್ ಯಾವುದು? ಇದ್ರ ಜೊತೆಗೆ ನಾವು ಹೋದ ವರ್ಷದ ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಏನಿದೆ ಅದರಲ್ಲಿ ಯಾವ ಪ್ರಶ್ನೆಯನ್ನು ಕೇಳಿದ್ದಾರೆ ಅಂತ ಒಂದು ಸಲ ನೋಡಿಕೊಂಡ್ರೆ ನಮಗೊಂದು ಐಡಿಯಾ ಬರುತ್ತೆ. ಸೊ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿರುವಂಥದ್ದು ಹತ್ತು ಅಂಕಕ್ಕೆ ಭಾರತದ ಪಕ್ಷ ಪದ್ಧತಿಯ ಸ್ವರೂಪ.
ಹಾಗಾದರೆ ಈ ವಿಡಿಯೋದಲ್ಲಿ ಭಾರತದ ಪಕ್ಷ ಪದ್ಧತಿಯ ಸ್ವರೂಪಗಳನ್ನು ಯಾವ ರೀತಿಯಾಗಿ ಹತ್ತು ಅಂಕಕ್ಕೆ ಬರೀಬೇಕು, ಯಾವ ಪಾಯಿಂಟ್ಸ್ಗಳನ್ನ ಕವರ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಬಹುಮುಖ್ಯವಾಗಿ ಭಾರತ ಚುನಾವಣಾ ಆಯೋಗದ ರಚನೆ ಮತ್ತು ಕಾರ್ಯಗಳು ಯಾವುದು ಅನ್ನೋದನ್ನು ಹೇಳ್ತೀನಿ. ಒಂದೊಂದೇ ವಿಡಿಯೋ ಬರ್ತಾ ಇದ್ದಾಗ ಆ ವಿಡಿಯೋದಲ್ಲಿ ಬರುವಂಥ ಇನ್ಫಾರ್ಮೇಷನ್ಸ್ ಏನಿದೆ ಅದನ್ನು ಒಂದು ಕಡೆ ಕುತ್ಕೊಂಡು ಓದಿ, ನಾಳೆ ನಿಮಗೆ ಗ್ಯಾರಂಟಿ ಒಳ್ಳೆಯ ಅಂಕಗಳು ಸಿಗುತ್ತೆ. ಓಕೆನಾ? ನೋಡಿ, ಈ ಕಾನ್ಸೆಪ್ಟನ್ನು ಡೈರೆಕ್ಟಾಗಿ ನೀವು ಸ್ಟಾರ್ಟ್ ಮಾಡಲಿಕ್ಕಾಗಲ್ಲ. ಈ ಒಂದು ಪ್ರಶ್ನೆಯನ್ನು ಕೇಳಿದಾಗ ಹತ್ತು ಅಂಕದಾಗಿರೋದ್ರಿಂದ ಪೀಠಿಕೆಯಿಂದ ಶುರು ಮಾಡಬೇಕು. ಹಾಗಾದರೆ ಪಕ್ಷ ಪದ್ಧತಿ ಬಗ್ಗೆ ಏನು ಪೀಠಿಕೆಯನ್ನು ಬರೀಬೇಕು ಅಂತ ಹೇಳಿದ್ರೆ, ಪೀಠಿಕೆಯನ್ನು ಬರೆಯುವಾಗ ಭಾರತ ಪಕ್ಷ ಪದ್ಧತಿಯ ಸ್ವರೂಪ ಬಹುಪಕ್ಷ ಪದ್ಧತಿಯ ಸ್ವರೂಪವನ್ನು ಹೊಂದಿದೆ. ಒಂದು ಅಂಕ ಕೆಲವು ಓದಿರ್ತೀವಿ ನಾವು, ಭಾರತ ಯಾವ ಪದ್ಧತಿಯನ್ನು ಹೊಂದಿದೆ ಅಂತ ಹೇಳ್ಕೊಂಡು ಬಹುಪಕ್ಷ ಪದ್ಧತಿಯನ್ನು ಹೊಂದಿದೆ. ಬರೆಯುವಾಗ ಭಾರತ ಪಕ್ಷ ಪದ್ಧತಿಯ ಸ್ವರೂಪ ಬಹುಪಕ್ಷ ಪದ್ಧತಿಯ ಸ್ವರೂಪವನ್ನು ಹೊಂದಿದೆ. ನಮ್ಮ ಭಾರತದ ಪಕ್ಷ ಪದ್ಧತಿಯು ರಾಷ್ಟ್ರೀಯ ಚಳುವಳಿಗಳೊಂದಿಗೆ ಬೆಳೆದು ಬಂದಿದೆ. ಹೌದಲ್ವಾ? ಭಾರತದ ಪಕ್ಷ ಪದ್ಧತಿಯು ರಾಷ್ಟ್ರೀಯ ಚಳುವಳಿಗೊಂ ಚಳುವಳಿಗಳೊಂದಿಗೆ ಬೆಳೆದು ಬಂದಿದೆ. ಬ್ರಿಟಿಷರಿಂದ ಭಾರತವನ್ನು ಮುಕ್ತಗೊಳಿಸಿ ಸ್ವಾತಂತ್ರ್ಯವನ್ನು ಪಡೆದ ಮೇಲೆ ರಾಷ್ಟ್ರದಲ್ಲಿ ಬಹುಪಕ್ಷ ಪದ್ಧತಿಯು ಅಸ್ತಿತ್ವದಲ್ಲಿರುವುದನ್ನು ನಾವು ನೋಡಬಹುದಾಗಿದೆ. ಆಯಿತಾ? ಅಂದರೆ ಬ್ರಿಟಿಷರು ನಮ್ಮನ್ನು ಆಳುವಂತಹ ಸಮಯ ಏನಿತ್ತು, ಆಳ್ವಿಕೆಯೆಲ್ಲ ಮುಗಿದಾದ್ರ ಮೇಲೆ, ಬ್ರಿಟಿಷರನ್ನ ನಮ್ಮ ದೇಶದಿಂದ ನಾವು ಕಳಿಸಿದ್ರ ಮೇಲೆ, ಬ್ರಿಟಿಷರಿಂದ ಭಾರತವನ್ನು ಮುಕ್ತಗೊಳಿಸಿ ಸ್ವಾತಂತ್ರ್ಯವನ್ನು ಪಡೆದ ಮೇಲೆ ರಾಷ್ಟ್ರದಲ್ಲಿ ಬಹುಪಕ್ಷ ಪದ್ಧತಿಯು ಅಸ್ತಿತ್ವದಲ್ಲಿದೆ. ಹಾಗಾದರೆ ಭಾರತದ ಪಕ್ಷ ಪದ್ಧತಿಯ ಸ್ವರೂಪಗಳು ಪಾಯಿಂಟ್ ಯಾವ್ದ್ಯಾವುದು? ಸಂವಿಧಾನೇತರ ಬೆಳವಣಿಗೆ. ಸಂವಿಧಾನೇತರ ಬೆಳವಣಿಗೆ ಅಂತ ಹೇಳಿದ್ರೆ ಏನು? ನಮ್ಮ ಭಾರತ ಸಂವಿಧಾನದಲ್ಲಿ ಪಕ್ಷ ಪದ್ಧತಿ ಅಂತ ಸಪರೇಟಾಗಿ ಬಹುಮುಖ್ಯವಾಗಿ ಪಕ್ಷ ಪದ್ಧತಿ ಅಂತ ಯಾವುದೇ ರೀತಿ ಉಲ್ಲೇಖ ಇಲ್ಲ. ಆದರೆ ಸಂವಿಧಾನದಲ್ಲಿ ಹತ್ತೊಂಬತ್ತನೇ ವಿಧಿ ಅಂತ ಒಂದಿದೆ. ಈ ಹತ್ತೊಂಬತ್ತನೇ ವಿಧಿಯ ಪ್ರಕಾರ ಭಾರತದಲ್ಲಿ ಪ್ರಜೆಗಳು ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಬಹುದು, ನೀವು ಯಾವುದೇ ರೀತಿಯ ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡ್ಕೊಳ್ಬಹುದು ಅಂತ ಒಂದು ವಿಚಾರ ಇದೆ, ಒಂದು ಉಲ್ಲೇಖ ಇದೆ. ಅಂದರೆ ಒಂದು ಸ್ವಾತಂತ್ರ್ಯವನ್ನು ನೀಡಲಾಗಿದೆ, ನೀವು ಭಾರತದ ಪ್ರಜೆಗಳಾಗಿ ಯಾವುದೇ ರೀತಿಯ ಸಂಘ ಸಂಸ್ಥೆಗಳನ್ನು ನೀವು ಕಟ್ಕೊಳ್ಬಹುದು ಅಂತ ಒಂದು ಸ್ವಾತಂತ್ರ್ಯವನ್ನು ನೀಡಲಾಗಿದೆ. ಈ ಸ್ವಾತಂತ್ರ್ಯದ ಆಧಾರದ ಮೇಲೆ ರಾಜಕೀಯ ಪಕ್ಷಗಳನ್ನು ಸ್ಥಾಪನೆ ಮಾಡಿರೋದು. ಅಂದರೆ ಪಕ್ಷ ಪದ್ಧತಿ ಅಥವಾ ರಾಜಕೀಯ ಪಕ್ಷವನ್ನು ಸ್ಥಾಪನೆ ಮಾಡಬಹುದು ಅನ್ನುವಂಥ ಉಲ್ಲೇಖ ಇಲ್ಲ. ಈ ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಬಹುದು ಅಂತ ಒಂದು ಪಾಯಿಂಟ್ ಏನಿದೆ, ಆ ಒಂದು ಸ್ವಾತಂತ್ರ್ಯ ಏನಿದೆ, ಅದರ ಆಧಾರದ ಮೇಲೆ ರಾಜಕೀಯ ಪಕ್ಷಗಳನ್ನು ಸ್ಥಾಪನೆ ಮಾಡಲಾಗಿದೆ. ಹಾಗಾಗಿ ಭಾರತದಲ್ಲಿ ರಾಜಕೀಯ ಪಕ್ಷಗಳಿಗೆ ಅಂತಲೇ, ಅರ್ಥ ಆಗ್ತಿದೆಯಾ, ರಾಜಕೀಯ ಪಕ್ಷಗಳಿಗೆ ಅಂತಲೇ ಸಪರೇಟಾಗಿ ಸಂವಿಧಾನಾತ್ಮಕ ಆಧಾರವಿಲ್ಲ.
ಆದರೆ ಸ್ಥಾಪನೆ ಆಗಿದೆ, ಭಾರತದಲ್ಲಿ ಬಹುಪಕ್ಷ ಪದ್ಧತಿ ಅಸ್ತಿತ್ವದಲ್ಲೂ ಸಹ ಇದೆ. ಆದರೆ ಇದು ಅಸ್ತಿತ್ವಕ್ಕೆ ಬರೋದಕ್ಕೆ ಮೂಲ ಆಧಾರ ಯಾವುದು ಅಂತ ಹೇಳಿದ್ರೆ, ಭಾರತೀಯ ಪ್ರಜೆಗಳಿಗೆ ಸಂವಿಧಾನದಲ್ಲಿ ಇರುವಂತಹ ಯಾವುದೇ ಭಾರತದ ಪ್ರಜೆಗಳು ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡ್ಕೊಳ್ಬಹುದು ಅನ್ನುವಂಥ ಒಂದು ಸ್ವಾತಂತ್ರ್ಯದ ಆಧಾರದ ಮೇಲೆ ಪಕ್ಷ ಪದ್ಧತಿಯನ್ನು ಅಥವಾ ರಾಜಕೀಯ ಪಕ್ಷಗಳನ್ನು ಸ್ಥಾಪನೆ ಮಾಡಲಾಗಿದೆ. ಬಹುಪಕ್ಷ ಪದ್ಧತಿಯ ಅಸ್ತಿತ್ವ ಬಹುಪಕ್ಷ ಪದ್ಧತಿಯ ಅಸ್ತಿತ್ವ ಇದು ಭಾರತದ ಪಕ್ಷ ಪದ್ಧತಿಯ ಎರಡನೇ ಸ್ವರೂಪ. ಹತ್ತು ಸ್ವರೂಪಗಳಿದೆ. ಯಾವುದಾದ್ರೂ ಎರಡು ಲಕ್ಷಣಗಳನ್ನ ನೀವು ಓದ್ ಸಾರಿ ಎಂಟು ಲಕ್ಷಣಗಳನ್ನ ನೀವು ಓದ್ಕೊಂಡ್ರೆ ಸಾಕಾಗುತ್ತೆ. ಬಹುಪಕ್ಷ ಪದ್ಧತಿಯ ಅಸ್ತಿತ್ವ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಯಾಕೆ ಭಾರತದಲ್ಲಿ ಬಹುಪಕ್ಷ ಪದ್ಧತಿಯು ಅಸ್ತಿತ್ವದಲ್ಲಿದೆ, ಇದು ಪಾಯಿಂಟ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಭಾರತದಲ್ಲಿ ವಿಭಿನ್ನ ಧರ್ಮ ಇದೆ, ವಿಭಿನ್ನ ಜನಾಂಗದವರಿದ್ದಾರೆ, ವಿಭಿನ್ನ ಪ್ರದೇಶ, ಸಂಸ್ಕೃತಿ, ಭಾಷೆ, ಆಚಾರ ವಿಚಾರ, ಹಲವಾರು ವಿಚಾರಗಳಿಂದ ನಮ್ಮ ಭಾರತ ಕೂಡಿರೋದ್ರಿಂದ ಭಾರತದಲ್ಲಿ ಬಹುಶಃ ರಾಜಕೀಯ ಪಕ್ಷಗಳು ವಿಶ್ವದ ಬೇರೆಲ್ಲೂ ಸಹ ಇಲ್ಲ, ಅಷ್ಟು ಪಕ್ಷಗಳು ನಮ್ಮ ಭಾರತದಲ್ಲಿ ಕಂಡುಬರುತ್ತೆ. ಉದಾಹರಣೆಗೆ ರಾಜಕೀಯ ಪಕ್ಷಗಳು, ಪ್ರಾದೇಶಿಕ ಪಕ್ಷಗಳು. ರಾಜಕೀಯ ಪಕ್ಷಗಳು ಅಂತ ಹೇಳಿದ್ರೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರುವಂತಹ ರಾಜಕೀಯ ಪಕ್ಷಗಳು ಇದೆ, ಪ್ರಾದೇಶಿಕ ಪಕ್ಷದಲ್ಲಿ ಹೆಸರು ಮಾಡಿರುವಂತಹ ಪಕ್ಷಗಳು ಇದೆ. ಹಾಗಾಗಿ ವಿಶ್ವದಲ್ಲಿ ಎಲ್ಲೂ ಸಹ ಇಲ್ಲದಿರುವಂತಹ ಪಕ್ಷಗಳು ನಮ್ಮ ಭಾರತದಲ್ಲಿ ಇದೆ. ಕಾರಣ ನಮ್ಮ ಭಾರತದ ಭಾಷೆ, ಜನಾಂಗ, ಸಂಸ್ಕೃತಿ, ಆಚಾರ ವಿಚಾರ, ಪ್ರದೇಶ, ವಿಭಿನ್ನ ಧರ್ಮ ಇವೆಲ್ಲವೂ ಕಾರಣ ಆಗಿದೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಏಕಪಕ್ಷ ಪ್ರಾಬಲ್ಯದ ಕ್ಷೀಣತೆ ಅಂತ ಇದೆ. ಏನು ಏಕಪಕ್ಷ ಪ್ರಾಬಲ್ಯದ ಕ್ಷೀಣತೆ ಅಂತ ಹೇಳಿದ್ರೆ, ನಮ್ಮ ಭಾರತದಲ್ಲಿ ಅನೇಕ ವರ್ಷಗಳಿಂದ ರಾಜಕೀಯ ಪಕ್ಷಗಳ ಅಸ್ತಿತ್ವದಲ್ಲಿದೆ. ಆದರೆ ರಾಜಕೀಯ ಪಕ್ಷಗಳು ಎಷ್ಟೇ ಅಸ್ತಿತ್ವದಲ್ಲಿದ್ದರೂ ಕೂಡ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಒಂದೇ ಅಧಿಕಾರವನ್ನು ನಡೆಸ್ತಾ ಇತ್ತು. ನಂತರ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿ ಕೆಲವೊಂದು ಒಡಕು ಅಥವಾ ಕೆಲವೊಂದು ಧೋರಣೆ ಅಥವಾ ಕೆಲವೊಂದು ವಿಚಾರಗಳಿಂದ ಆ ಒಂದು ಪಕ್ಷ ತನ್ನ ಪ್ರಾಬಲ್ಯವನ್ನು ಕಡಿಮೆ ಮಾಡಿಕೊಂಡು ಬಂತು, ಅಂದರೆ ಪ್ರಾಬಲ್ಯ ಕ್ಷೀಣಿಸ್ತಾ ಬಂತು. ಆನಂತರ ಸಮ್ಮಿಶ್ರ ಸರ್ಕಾರದ ನೇತೃತ್ವದಲ್ಲಿ ಜನತಾ ಪಕ್ಷವು ಸರ್ಕಾರವನ್ನು ರಚಿಸಿದೆ. ಹೀಗಾಗಿ ಅಂದಿನಿಂದ, ಹಿಂದಿನ ಕಾಲದಿಂದ ಇಂದಿನವರೆಗೂ ಭಾರತದಲ್ಲಿ ಯಾವುದೇ ರೀತಿಯ ಏಕ ರಾಜಕೀಯ ಪಕ್ಷದ ಪ್ರಾಬಲ್ಯ ದೀರ್ಘಕಾಲ ಕಂಡುಬಂದಿಲ್ಲ. ಒಂದೇ ಪಕ್ಷ ಅಂದಿನಿಂದ ಇಂದಿವರೆಗೂ ಕೂಡ ನಡ್ಸ್ಕೊಂಡು ಹೋಗ್ತಾ ಇದೆ ಎನ್ನುವಂತಹ ಯಾವುದೇ ವಿಚಾರ ಇಲ್ಲ. ಹಾಗಾಗಿ ಸಮ್ಮಿಶ್ರ ಸರ್ಕಾರ ಕೂಡ ಬಂದಿದೆ, ಅಥವಾ ಇನ್ನೊಂದು ಜನತಾ ಪಕ್ಷ ಕೂಡ ಸರ್ಕಾರವನ್ನು ರಚಿಸಿದೆ, ಕಾಂಗ್ರೆಸ್ಸು ಕೂಡ ಅಧಿಕಾರವನ್ನು ನಡೆಸ್ಕೊಂಡು ಬಂದಿದೆ. ಅಂದರೆ ಈ ಪಾಯಿಂಟ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಎಷ್ಟೇ ಹಳೆಯ ಕಾಲದಿಂದ ನಮ್ಮಲ್ಲಿ ರಾಜಕೀಯ ಪಕ್ಷಗಳು ಅಸ್ತಿತ್ವದಲ್ಲಿದ್ದರೂ ಸಹ ಒಂದೇ ಪಕ್ಷ ದೀರ್ಘಕಾಲದವರೆಗೆ ತನ್ನ ಪ್ರಾಬಲ್ಯವನ್ನು ಅಂದರೆ ಅಧಿಕಾರವನ್ನು ನಡೆಸ್ಕೊಂಡು ಬಂದಿಲ್ಲ ಅಂತ. ನೆಕ್ಸ್ಟು ಬಹು ಇಲ್ಲಿ ಪಕ್ಷಗಳಲ್ಲಿ ಒಡಕು ಮತ್ತು ವಿಲೀನ ಅಂತ ಇದೆ. ಭಾರತದ ರಾಜಕೀಯ ಪಕ್ಷಗಳಲ್ಲಿ ಒಡಕುಂಟಾಗುವುದು ಅಥವಾ ನಂತರ ಅವರು ಮತ್ತೆ ಜೋಡಣೆ ಆಗುವುದು ಅಥವಾ ವಿಲೀನ ಆಗುವುದು ಸ್ವಾಭಾವಿಕ ಪ್ರಕ್ರಿಯೆ. ನಮ್ಮ ದೇಶದ ರಾಜಕೀಯ ನಾಯಕರು ಒಂದು ಪಕ್ಷವನ್ನು ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಸೇರುವುದು ಅಥವಾ ಅವರು ಯಾವ ಪಕ್ಷವನ್ನು ಸೇರದೆ ಹೊಸ ಪಕ್ಷವನ್ನೇ ಕಟ್ಟುವಂಥದ್ದು, ಇದೆಲ್ಲ ಸರ್ವೇ ಸಾಮಾನ್ಯವಾಗಿ ಭಾರತದ ಒಂದು ಪಕ್ಷ ಪದ್ಧತಿಯಲ್ಲಿ ನಡ್ಕೊಂಡು ಬಂದಿದೆ. ಓಕೆನಾ? ಹಾಗಾಗಿ ಪಕ್ಷಗಳಲ್ಲಿ ಒಡಕು ಮತ್ತು ವಿಲೀನ ಅನ್ನೋದು ಭಾರತದ ಪಕ್ಷ ಪದ್ಧತಿಯಲ್ಲಿ ಕಾಮನ್ ಆಗೋಗಿದೆ. ನೆಕ್ಸ್ಟು ಭಿನ್ನಮತೀಯತೆ ಅಂತ ಒಂದು ಪಾಯಿಂಟ್ ಇದೆ. ಭಿನ್ನಮತೀಯತೆ ಅಂತ ಹೇಳಿದ್ರೆ ನಾನು ನಿಮಗೆ ಬಿಡಿಸಿ ಹೇಳಬೇಕಾಗಿಲ್ಲ. ಪ್ರತಿಯೊಬ್ಬ ರಾಜಕಾರಣಿನೂ ಕೂಡ ಭಾರತದ ರಾಜಕಾರಣದಲ್ಲಿ ಭಿನ್ನಮತೀಯ ಚಟುವಟಿಕೆಗಳು ಒಂದಲ್ಲ ಒಂದು ರೀತಿಯಲ್ಲಿ ನಡೆಯುತ್ತಲೇ ಇರುತ್ತವೆ. ತಮ್ಮ ಸ್ವಾರ್ಥ ಅಥವಾ ಒಣ ಪ್ರತಿಷ್ಠೆಗಳಿಂದ ಭಿನ್ನಮತೀಯ ಚಟುವಟಿಕೆಗಳು ಪಕ್ಷದ ವರ್ಚಸ್ಸನ್ನು ಅಥವಾ ಆ ಒಂದು ವರ್ಚಸ್ಸಿಗೆ ಧಕ್ಕೆಯನ್ನು ತರೋದ್ರ ಮೂಲಕ ರಾಜಕೀಯದಲ್ಲಿ ಅಸ್ಥಿರತೆ ಮೂಡ್ತಾ ಇದೆ. ಹಾಗಾಗಿ ಭಿನ್ನಮತೀಯತೆ ಅಲ್ಲಿ ಏನಾಗ್ಬಿಡತ್ತೆ ಅಂತ ಹೇಳಿದ್ರೆ ಭಿನ್ನಮತೀಯ ಚಟುವಟಿಕೆಗಳು ರಾಜಕೀಯದಲ್ಲಿ ಬರಬಾರದು. ಬಂದಾಗ ಏನಾಗುತ್ತೆ, ಅಲ್ಲಿ ಒಡಕುಂಟಾಗತ್ತೆ. ಇದು ನಮ್ಮ ಭಾರತದ ಪಕ್ಷ ಪದ್ಧತಿಯ ಸ್ವರೂಪ, ಭಿನ್ನಮತೀಯತೆ ಅನ್ನೋದು. ನೆಕ್ಸ್ಟು ಪಕ್ಷಾಂತರ ಪಿಡುಗು ಮಕ್ಕಳೇ. ಪಕ್ಷಾಂತರ ಪಿಡುಗು ಅಂತ ಹೇಳಿದ್ರೆ ಹಣ ಮತ್ತು ಅಧಿಕಾರಕ್ಕಾಗಿ ಶಾಸನ ಸಭೆಯ ಸದಸ್ಯರುಗಳು ಏನಿರ್ತಾರೆ ಅವರು ಒಂದು ಪಕ್ಷವನ್ನು ಬಿಟ್ಟು ಮತ್ತೊಂದು ಪಕ್ಷಕ್ಕೆ ಸೇರ್ಕೊಳ್ಳೋದು, ಅದು ಇತ್ತೀಚೆಗೆ ಸರ್ವೇ ಸಾಮಾನ್ಯವಾಗಿದೆ, ಬಿಟ್ಟುಬಿಡಿ. ಅಂದರೆ ಅಧಿಕಾರಕ್ಕಾಗಿ ಮತ್ತು ಹಣಕ್ಕಾಗಿ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಸೇರ್ಕೊಳ್ಳೋದು ಅಥವಾ ಹೊಸ ಪಕ್ಷವನ್ನು ಕಟ್ಟೋದು, ಇದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಸರ್ಕಾರಗಳು ಅಂತ ಹೇಳಿದ್ರೆ ನಮ್ಮ ರಾಜಕೀಯದ ಒಂದು ಪರಿಸ್ಥಿತಿ ಅಸ್ಥಿರತೆಗೆ ಹೋಗ್ಬಿಡತ್ತೆ, ಒಂದು ಸ್ಥಿರತೆಯನ್ನು ಕಾಪಾಡ್ಕೊಳ್ಳೋದಿಲ್ಲ. ಹಾಗಾಗಿ ಪಕ್ಷಾಂತರ ಪಿಡುಗು ಕೂಡ ನಮ್ಮ ಭಾರತದ ಪಕ್ಷ ಪದ್ಧತಿಯ ಒಂದು ಸ್ವರೂಪ. ನೆಕ್ಸ್ಟು ನಾಯಕತ್ವದ ವರ್ಚಸ್ಸು. ಈ ಒಂದು ಪಾಯಿಂಟು ನಮ್ಮ ಭಾರತದ ಪಕ್ಷ ಪದ್ಧತಿಯಲ್ಲಿ ಅತಿ ಮುಖ್ಯವಾದ ಲಕ್ಷಣ ಸ್ವರೂಪ ಆಗಿದೆ. ಕಾರಣ, ಭಾರತದಲ್ಲಿ ಅನೇಕ ರಾಜಕೀಯ ಪಕ್ಷಗಳು ಪ್ರಜಾಪ್ರಭುತ್ವದ ಮೌಲ್ಯಗಳಾದ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಜಾತ್ಯತೀತತೆ ಮುಂತಾದವುಗಳಿಗಿಂತ ತಮ್ಮ ಪಕ್ಷದ ನಾಯಕರ ವರ್ಚಸ್ಸೇನಿದೆ ಅದಕ್ಕೆ ಪ್ರಾಮುಖ್ಯತೆಯನ್ನು ಜಾಸ್ತಿ ನೀಡ್ತಾರೆ. ಹಾಗಾಗಿ ನಾಯಕತ್ವದ ವರ್ಚಸ್ಸು ಕೂಡ ಒಂದು ಸ್ವರೂಪ. ತತ್ವರಹಿತ ರಾಜಕೀಯ ಪಕ್ಷಗಳು. ತತ್ವರಹಿತ ಅಲ್ಲೇ ಕೊಟ್ಬಿಟ್ಟಿದ್ದಾರೆ, ತತ್ವರಹಿತ. ಚುನಾವಣೆ ಸಮಯದಲ್ಲಿ ಒಂದು ಪಕ್ಷ ಮತ್ತೊಂದು ಪಕ್ಷದ ವಿರುದ್ಧ ಆರೋಪ ಮಾಡೋದು, ಪ್ರತ್ಯಾರೋಪ ಮಾಡೋದು, ಅಥವಾ ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು, ಈ ರೀತಿಯಾಗಿ ಪರಸ್ಪರ ಅಪಪ್ರಚಾರ ಮಾಡ್ಕೊಳ್ಳೋದು ಕಾಮನ್ ಆಗೋಗಿದೆ. ಹಾಗಾಗಿ ತತ್ವರಹಿತ ರಾಜಕೀಯ ಪಕ್ಷಗಳು ಕೂಡ ಒಂದು ಸ್ವರೂಪ. ನೆಕ್ಸ್ಟು ಪ್ರಾದೇಶಿಕ ಪಕ್ಷಗಳ ಪ್ರಾಬಲ್ಯ. ಕೊನೆಯದಾಗಿ ಸಮ್ಮಿಶ್ರ ಸರ್ಕಾರದ ಶಕೆ. ನಿಮಗೆ ಎಂಟು ಪಾಯಿಂಟಿಗೆ ವಿವರಣೆ ಬರೆದ್ರೆ ಸಾಕು. ಸೊ ಹತ್ತು ಅಂಕಕ್ಕಾಗಿರೋದ್ರಿಂದ ಈ ಒಂದು ಎಂಟು ಪಾಯಿಂಟಿಗೆ ನಿಮಗೊಂದು ಐಡಿಯಾ ಬರಲಿ, ಸ್ವಲ್ಪ ಓನಾಗಾದರೂ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಐಡಿಯಾ ಬರಲಿ ಅಂತ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ. ಮುಂದಿನ ವಿಡಿಯೋದಲ್ಲಿ ನಮ್ಮ ಒಂದು ಭಾರತ ಚುನಾವಣಾ ಆಯೋಗದ ರಚನೆ ಮತ್ತು ಕಾರ್ಯಗಳು ಏನೇನು ಅನ್ನೋದು ಉತ್ತರ ಸಹಿತ, ನಾನೇನು ಕೊಡ್ತೀನಿ ಅಷ್ಟು ಪಾಯಿಂಟ್ಸ್ ಬರೆದ್ರೆ ಸಾಕು, ಇದಕ್ಕೆಲ್ಲ ವಿವರಣೆ ಅಗತ್ಯ ಇಲ್ಲ. ಆ ವಿಡಿಯೋನ ವಾಚ್ ಮಾಡಿ ಹತ್ತು ಅಂಕಕ್ಕೆ ರೆಡಿಯಾಗಿ ಮಕ್ಕಳೇ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇದು ಒಂದೇ ವಿಡಿಯೋ ಅನ್ಕೋಬೇಡಿ, ಇದು ಒಂದೇ ಪ್ರಶ್ನೆ ಅನ್ಕೋಬೇಡಿ. ಆಲ್ರೆಡಿ ಹೇಳಿದಾಗಲೇ ಹತ್ತು ಅಂಕದ ಎಲ್ಲ ಪ್ರಶ್ನೆಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಕಲೀಲಿಕ್ಕೆ ಟೈಮ್ ಇತ್ತು, ನೀವು ಫಾಸ್ಟಾಗಿ ಕಲಿತಿದ್ದೀರಾ ಅಂತ ಹೇಳಿದ್ರೆ ಆ ವಿಡಿಯೋನ ನೋಡಿಕೊಂಡು ಯಾವ್ಯಾವ ಪ್ರಶ್ನೆ ಇಂಪಾರ್ಟೆಂಟು ಅದಕ್ಕೆ ರೆಡಿಯಾಗಿ, ಓಕೆ.